ಇತಿಹಾಸಕಾರರಾದಂತಹ ಲ.ನಾ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನೀವು ನೋಡಿದಂತಹ ಅರಸರ ಕಡೆಯ ದಸರಾ ಯಾವುದು, ಹೇಗಿತ್ತು ಆ ದಸರಾ ಸಂಭ್ರಮ ಹೇಳ್ಬೋದಾ?
ಪ್ರಾಯಶಃ ನಾವೆಲ್ಲ ದಸರಾವನ್ನು ನೋಡುವಷ್ಟು ಹೊತ್ತಿಗೆ ಮಹಾರಾಜರು ಈ ದಸರಾ ಆಚರಣೆಯಿಂದ ಹಿಂದೆ ಸರಿದು ಬಿಟ್ಟಿದ್ದರು. ನಾನು ವ್ಯಕ್ತಿಗತವಾಗಿ ನಾನು ಮೈಸೂರಿನ ದಸರಾದಲ್ಲಿ ಪಾಲ್ಗೊಂಡಿದ್ದು ಸಾವಿರದ ಒಂಬೈನೂರ ಎಂಬತ್ತರ ನಂತರ. ನಾನು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಬಿ ಎನ್ನು ಓದಲಿಕ್ಕೆ ಪ್ರಾರಂಭ ಮಾಡಿದಾಗ ಎಪ್ಪತ್ತ ನಾಲ್ಕರಲ್ಲೇ ಮಹಾರಾಜರು ಅಸ್ತಂಗತರಾಗಿದ್ದರು. ಹಾಗಾಗಿ ನಮಗೆ ಮಹಾರಾಜರ ಈ ದಸರಾ ಆಚರಣೆಯನ್ನು ನೋಡುವ ಭಾಗ್ಯ ಸಿಕ್ಕಲಿಲ್ಲ. ಆದರೆ ಈ ಮೈಸೂರಿನಲ್ಲಿ ದಸರಾ ಆಚರಣೆ ನಡೀತಾ ಇದ್ದರ ಬಗ್ಗೆ ಮತ್ತು ಮಹಾರಾಜರ ಕಾಲದಲ್ಲಿ ನಡೀತಾ ಇದ್ದರದ ಬಗ್ಗೆ ಅನೇಕ ಸಾಹಿತ್ಯ ಕೃತಿಗಳಲ್ಲಿ ಮತ್ತು ಅನೇಕ ವರ್ ವಾರ್ತಾ ವರದಿಗಳಲ್ಲಿ ನಮಗೆ ಮಾಹಿತಿ ಸಿಗುತ್ತೆ. ನಾನು ಇದಕ್ಕೆ ಅಧ್ಯಯನ ಮಾಡ್ತಾ ಹೊರಟಾಗ ಅಲ್ಲಿ ಬಹುತೇಕವಾಗಿ ನಿಸ್ಪೃಹವಾಗಿ ಎಲ್ಲರೂ ಒಕ್ಕೊರಲಿನಿಂದ ಹೇಳ್ತಕ್ಕಂತಹದ್ದೇನು ಅಂತ ಹೇಳಿದ್ರೆ, ಮಹಾರಾಜರ ಕಾಲದಲ್ಲಿದ್ದಂತಹ ಶಿಸ್ತು ಇಂದಿನ ದಸರಾಗಳಲ್ಲಿ ಮತ್ತು ಮಹಾರಾಜರ ಕಾಲದಲ್ಲಿದ್ದಂತಹ ವೈಭವ ಮತ್ತು ಅದಕ್ಕೆ ಇದ್ದಂತಹ ಧಾರ್ಮಿಕ ಚೌಕಟ್ಟು ಮತ್ತು ಅದಕ್ಕೆ ಇದ್ದಂತಹ ಸಾಂಸ್ಕೃತಿಕ ಚೌಕಟ್ಟು ಮತ್ತು ಅದರಲ್ಲಿ ಅದು ಉನ್ನತೆಯನ್ನು ಏನು ಸಾಧಿಸ್ತಾ ಇದ್ವು ಅದೆಲ್ಲದೂ ಕಳೆಯನ್ನು ಕಳ್ಕೊಂಡಿದೆ. ಇವತ್ತು ಇದು ಒಂದು ರೀತಿಯ ವೈಭವವನ್ನು ಮೆರೆಯುವಂತಹ ಕೇವಲ ಅಂದಿನ ಪರಿಸ್ಥಿತಿಯ ವ್ಯವಸ್ಥೆಯನ್ನು ಪ್ರದರ್ಶಿಸ್ತಕ್ಕಂಥ ದಸರಾ ಆಗಿದೆ ಅಂತಕ್ಕಂತಹದ್ದು ಅಂದಿನ ಬರವಣಿಗೆಯನ್ನು ಓದೋದರ ಮೂಲಕ ಮತ್ತು ಇಂದು ನಡೀತಾ ಇರೋದನ್ನು ನೋಡಿದಾಗ ನಮಗೆ ಈ ವ್ಯತ್ಯಾಸಗಳು ಅಜಗಜಾಂತರವಾಗಿ ನಮಗೆ ಕಂಡು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.